ನಾಯಕ ನಟರೆಲ್ಲ ಮಾತಾಡಿದ್ರು, ಡೈರೆಕ್ಟರ್ಸ್ ಪಾಯಿಂಟ್ ಆಫ್ ವ್ಯೂ ಹೇಳಿ ಸರ್.
ಎಲ್ರಿಗೂ ನಮಸ್ಕಾರ. ಎಲ್ಲರಿಗಿಂತ ನಾನೇ ಅದೃಷ್ಟ ಅನ್ಸುತ್ತೆ. ಮೇ ಬಿ 1.5-2 ಗಂಟೆ ಬೇಗ ಹೇಳ್ಬೋದು ನಾನು.
ಬಂದವರೆಲ್ಲ ಸುನಿ ಸರ್ನ ಟ್ರೋಲ್ ಮಾಡ್ತಾ ಇದ್ದಾರೆ ಪ್ರೀತಿಯಿಂದ. ಸುನಿ ಸರ್.
ಇಲ್ಲ, ಪ್ರೀತಿ ಇರೋದಕ್ಕೆ ಎಲ್ಲ ಬಂದಿರೋದು. ಮೊದಲನೇದಾಗಿ ನಾನು ತುಂಬ ದಿವಸ ಆಯಿತು ಹಿಂಗೆ ಸ್ಟೇಜ್ ಮೇಲೆಲ್ಲ ಬಂದು. sharan ಸರ್ ಬಗ್ಗೆ ಒಂದು ಮಾತು ಹೇಳಬೇಕು. ಲಾಸ್ಟ್ 1 ಇಯರಿಂದ ಹಿಂದಿ ಫಿಲ್ಮ್ ಮಾಡ್ತಿದ್ನ, ಅಲ್ಲಿ ಒಬ್ಬ ಹೀರೋ, ನಮ್ಮ ಸಿನಿಮಾ ಹೀರೋ, ಸೀನ್ ಪೇಪರ್ ಕಳಿಸಿದ್ರೆ, ಸರ್ ನಿನ್ನೆ ಸೀನ್, ಇವತ್ತಿನ ಸೀನ್ ಪೇಪರ್ ನಿನ್ನೆ ಕಳಿಸ್ಬೇಕು, ಇಲ್ಲ ನಾನು ಆ್ಯಕ್ಟಿಂಗ್ ಮಾಡಲ್ಲ, ನನಗೆ ಆಗಲ್ಲ ಸರ್. ಅದಂಗೆ ನಮ್ಮಲ್ಲಿ ಹಂಗೆ ಇಲ್ವಲ್ಲ ಸರ್ ಅಂದೆ. ಮತ್ತು ನಾನು ವಿಕ್ಟ್ರಿ 2 ಅಂತ ಒಂದು ಸಿನಿಮಾ ಮಾಡಿದ್ದೆ, ಅದರಲ್ಲಿ sharan ಸರ್ ಅಂತ ಹಂಗೆ ಫೋಟೋ ಎಲ್ಲ ತೋರಿಸಿದ್ದೀನಿ, ನಿಮ್ಮ ಮಾರ್ಕೆಟಿಂಗ್ ಎಲ್ಲ ಮಾಡಿದ್ದೀನಿ ಅಲ್ಲಿ. ಅವರು 5-6 ಪೇಜ್ ಸೀನ್ ಇದ್ರು ಅದು ಓದೋದು ಇಲ್ಲ, 2 ಸರಿ ಕೇಳಿಸ್ಕೊಂಡು ಟೇಕ್ ಅಂತಾರೆ. ಅಂದರೆ ಕೋನೆ ಫೋನ್ ಕರೋ ಉಸ್ಕೋ ಅಂತಾರೆ. ಅಂದರೆ ನಿಮ್ಮ ಪ್ರತಿಭೆ ಏನು ಅಂತ ನಮ್ಗೆ ಅಲ್ಲೋದ್ಮೇಲೆ ಗೊತ್ತಾಗುತ್ತೆ ಸರ್. ಅದು ಸುಲಭ ಅಲ್ಲ. ಅವ್ರು ಯಾರು ಸ್ಕ್ರಿಪ್ಟ್ ಇಲ್ಲದೆ ಸೆಟ್ಟಿಗೆ ಬರಲ್ಲ, ಬಂದ್ರು ಆ್ಯಕ್ಟಿಂಗ್ ಮಾಡಲ್ಲ, I am sorry ಅಂದ್ಬಿಟ್ಟು ಹೊರ್ಟೋಗ್ತಾರೆ ಸರ್. ಅಂದರೆ ನನಗೆ ನನ್ನ ಮಣ್ಣಿನ ಕೆಲಸ ಮತ್ತು ನಮ್ಮ ಸೌತಿಂದು ಏನು ಟ್ಯಾಲೆಂಟ್ ಇದೆ ನಮ್ಮ ಜನಗಳಲ್ಲಿ, ನಂಗೆ ತುಂಬ ಹೆಮ್ಮೆ ಆಯಿತು. ಅಲ್ಲೋಗಿ ಸಿನಿಮಾ ಮಾಡಿದ್ಮೇಲೆ ಇಲ್ಲಿ ಟೆಕ್ನಿಷಿಯನ್ಗಳಾಗಲಿ ಆರ್ಟಿಸ್ಟ್ಗಳ ಬಗ್ಗೆ ತುಂಬ ಗೌರವ ಇದೆ. ಸೊ ಈ ಸಿನಿಮಾ ಬಗ್ಗೆ ಹೇಳಬೇಕು ಅಂದರೆ, ನಾನು ಫಸ್ಟ್ ಪಾರ್ಟು ನೋಡಿದ್ದೀನಿ, ಮತ್ತು ಈ ಪಾರ್ಟು ಅದಕ್ಕಿಂತ ನೆಕ್ಸ್ಟ್ ಲೆವೆಲಲ್ಲಿದೆ. ಸುನಿ ಯಾಕೆ ಗ್ರೇಟ್ ಅಂದರೆ, ಒಂದು ಯೂಶ್ವಲಿ ಎಲ್ಲ ಡೈರೆಕ್ಟ್ರಿಗೂ ಒಂದು ಬ್ರ್ಯಾಂಡ್ ಫಿಕ್ಸ್ ಮಾಡಿಬಿಡ್ತಾರೆ, ಓ ಇವನು ಇಂಥ ಸಿನಿಮಾನೇ ಮಾಡ್ತಾನೆ, ಇವನು ಹಾರರೇ ಮಾಡ್ತಾನೆ, ಇವನು ಕಾಮಿಡಿನೇ ಮಾಡ್ತಾನೆ ಅಂತ. ಸೊ ನನ್ನ ಜರ್ನಿನಲ್ಲಿ ನಾನು ತುಂಬ ಎಕ್ಸ್ಪೆರಿಮೆಂಟ್ಗಳು ಮಾಡಿದ್ದೀನಿ. ಸುನಿ ಅವರ ಈ ಚೇಂಜಸ್ ಇದೆಯಲ್ಲ, ಇದು ತುಂಬ ಧೈರ್ಯ ಬೇಕಿತ್ತು ಮಾಡೋದಕ್ಕೆ. ಅದನ್ನು ಒಪ್ಪಿ ನೀವು ಡೇಟ್ ಕೊಟ್ಟು ಸಹಕರಿಸ್ತಿದ್ದೀರ, ನಿಮ್ಮ ಧೈರ್ಯನ ಮೆಚ್ಚಬೇಕು. ಆಮೇಲೆ ಪುಷ್ಕರ್ ಸಾರು, ನಿಮ್ಮೆಲ್ಲ ಸಿನಿಮಾ ನೋಡಿದ್ದೀನಿ ಸರ್ ನಾನು. ಕ್ವಾಲಿಟಿಲಿ ಯಾವತ್ತೂ ನೀವು ಕಾಂಪ್ರಮೈಸ್ ಆಗಿಲ್ಲ, ಅದಕ್ಕೆ ಈ ಸಿನಿಮಾನೇ ಸಾಕ್ಷಿ ಅನ್ಬೋದು. VFX ಆಗಿರ್ಬೋದು, ಎಲ್ಲ ಅದ್ಭುತವಾಗಿ ಮಾಡಿದ್ದೀರ. ತ್ರಿಶಂಕು ಅಂತ ಅಂದರೆ ನೀವೇ 3 ಜನನೂ ತ್ರಿಶಂಕು ಪಯಣದಲ್ಲಿ ಏನೇನು ಆಗಿದೆ ಅಂತೆಲ್ಲ ಸುನಿ ನಾವು ಎಲ್ಲ ಯಾವಾಗ ಡಿಸ್ಕಸ್ ಮಾಡ್ತಾ ಇರ್ತೀವಿ. ಇದರಲ್ಲಿ ಮೋಹನ್ ಅಣ್ಣನು ಭಾಗಿಯಾಗಿದ್ರು, ತುಂಬ ಒಳ್ಳೆಯ ಸುದ್ದಿ. ಅಂದರೆ ನಾವು ವಿಕ್ಟ್ರಿ 2 ಮಾಡ್ಬೇಕಾದ್ರೆ ತುಂಬ ಹೆಲ್ಪ್ ಮಾಡಿದ್ರಿ. ಸಿನಿಮಾ ತುಂಬ ಚೆನ್ನಾಗಾಗಲಿ. ಅಂದರೆ ಇವತ್ತಿನ ದಿನಗಳಲ್ಲಿ ನಾವೋಗಿ ಬೇರೆ ಭಾಷೆ ಸಿನಿಮಾಗಳನ್ನ ಥಿಯೇಟ್ರಲ್ಲಿ ನೋಡ್ತಾ ಇದ್ದೀವಿ, ಮಲಯಾಳಂ ಸಿನಿಮಾ ಎಲ್ಲ. ಬಟ್ ನಮ್ಮಲ್ಲೇ ಇಂಥ ಒಳ್ಳೆ ಪ್ರಯತ್ನ ಆಗಿದೆ, ಅದನ್ನು ಎಲ್ಲರೂ ನೋಡಿ ಈ ಸಿನಿಮಾನ ಗೆಲ್ಲಿಸ್ಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ. ಆಶಿಕಾ ಮೇಡಮ್, ಆವಾಗ ಕನ್ನಡ ಸಿನಿಮಾನೂ ಮಾಡಿ ಯಾವಾಗಾರು ಫ್ರೀ ಇದೆ. ಸೊ ಇಡೀ ಟೀಮ್ಗೆ ಒಳ್ಳೇದಾಗಲಿ. Thank you so much.
Thank you so much sir.
Hari Santhu ನನ್ನ ವಿಕ್ಟ್ರಿ ಸಿನಿಮಾದ ರೂವಾರಿ ಅವರು ಭಾಳ ಚೆನ್ನಾಗಿ ಹೇಳಿದ್ರು. ಏನಂತ, ಅಲ್ಲಿ ಅಲ್ಲಿ ಓದ್ತಿದ್ದಂಗೆ ಏನ್ರಿ ಹಿಂದಿನ ದಿವಸ ಮುಂದೆ 3 ದಿವಸದಿಂದ ಇಲ್ಲದ ಸ್ಕ್ರಿಪ್ಟ್ ಕೊಡೋಕ್ಕಾಗಲ್ಲ. ಅಲ್ಲಿ ನೋಡಿದ್ರೆ ಟಕ್ ಟಕ ಅಂತ ಹಿಡ್ಕೋತಾರೆ. ಅಲ್ಲಿ ಬಂದ್ಬಿಟ್ಟು ಅದು ಇನ್ನೊಂದು ಥರ ಮೆಸೇಜ್ ಕೊಡುತ್ತದು. ಗುರು ಗುರು ಈ ರೇಂಜಿಗೆ ಕೇರ್ಲೆಸ್ ಗುರು ಅವನಿಗೆ.
ಕರೆಕ್ಟ್.
ಅಲ್ಲಿಗೆ ನಾನು ಗುರು ಇದೇನು ಬೇರೆ ಬೇರೆ ಮೆಸೇಜ್ ಕೊಡ್ತಾ ಇತ್ತಲ್ಲ ಅನಿಸ್ತಾ ನಿಮ್ಗೆ?
ಇವ್ರು ಹೊಗಳ್ತಾ ಇದಾರ ಅಥವಾ ಬೈತಾ ಇದಾರ ಅಂತ ಅಲ್ಲ, ನಾನ್ ಹಂಗ ಅನ್ಕೊಳ್ಳಿಲ್ಲ ಸರ್, ಬಟ್ ಈ ಆಂಗಲ್ ನೀವು ಯೋಚನೆ ಮಾಡಿದಿರಲ್ಲ.
ಅನಿಸ್ತಾ ನಿಮ್ಗೆ? ಹಾ, ನಿಜ ನನ್ಗೆ ಅಲ್ಲೇ ಬಂತು, ಇದು ಹೇಳ್ಬಾರ್ದಾಗಿತ್ತಲ್ಲ ಗುರು. ಅಂದ್ರೆ ಇವನು ಗುರು ಇವನೇನು ಹಿಂದ್ಗಡೆ ಏನು ಹೋಮ್ವರ್ಕ್ ಮಾಡಲ್ಲ, ಅಲ್ಲೇ ಬಂದು ಇವನಿಗೆ ನೆನಪಿಂದು ಏನೋ ಚೆನ್ನಾಗಿದೆ ಅದನ್ನ
ಇಲ್ಲ ಇಲ್ಲ
ಆ ಸ್ಕ್ರಿಪ್ಟ್ ನೋಡೋದು ಇಲ್ಲ,
ಇಲ್ಲ ಇಲ್ಲ, ಇದು ಡೈರೆಕ್ಟ್
ಸ್ಕ್ರಿಪ್ಟ್ ನೋಡೋದು ಇಲ್ಲ. ಅಂದ್ರೆ ಅಣ್ಣ ಎಷ್ಟು ಡಿಟ್ಯಾಚ್ ಆಗಿರ್ತಾನೆ, ಅಲ್ಲಿ ಬಂದಾಗ ಏನು ಹೌದಾ ಓಕೆ ಟೇಕ್. ಈ ನೋಡಿ ಎಷ್ಟು ಎಷ್ಟು ಕೇರ್ಲೆಸ್ ಕೇಳೋದಕ್ಕೆ ಹೆಂಗಿದೆ ಇದು, ನಾನು ಈ ರೇಂಜಿಗೆ ಇರುತ್ತಲ್ಲಪ್ಪ ಅಂತ. ಅಣ್ಣ ಹಂಗೆಲ್ಲ ಹೇಳ್ಬೇಡ ದಯವಿಟ್ಟು, ಅದು ಬೇರೆ ಮೆಸೇಜ್ ಕೊಡುತ್ತೆ.
ಇವರೇ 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 ಅವರೆಷ್ಟು ಬೈಕೊಂಡಿರ್ತಾರ ಮನ್ಸಲ್ಲಿ.
ಇವನೇ ಇವನೇ ಅವ್ನು 4 ಜನ ಕೇಳಿರ್ತಾನೆ, ಗುರು ಅಲ್ಲಿ ನೋಡಿ ಗುರು, ಅಲ್ಲಿ ಇವನ್ ಕತೆ ಗೊತ್ತಾ ಏನಂತ. Super super.
ಇಲ್ಲ, ಆನ್ ಎ ಸೀರಿಯಸ್ ನೋಟ್, ನನ್ಗೆ ಚೂಮನ್ ಸರ್ ಒಂದು ದಿನ ಶೂಟಿಂಗ್ ನೋಡೋಂತ ಅವಕಾಶ ಸಿಕ್ಕಿತ್ತು. ನಾನು ಇದೇ ವಿಷಯಕ್ಕೆ ಆಶ್ಚರ್ಯ ಪಟ್ಟಿದ್ದೆ ಸರ್. ಲಾಂಗೆಸ್ಟ್ ಸೀನ್ ಅದು, ಅಷ್ಟು ಡೈಲಾಗ್ಗಳು.
ಹಾಂ,
ನಾನ್ ಅನ್ಕೊಂಡ್ sharan ಸರ್ ಅದ್ಭುತ ಪರ್ಫಾರ್ಮರ್ ಅನ್ನೋದು ಗೊತ್ತಿತ್ತು, ಬಟ್ ಈ ತರದೊಂದು ಮೆಮೊರಿ ಪವರ್ ಇದೆ ಅನ್ನೋದು ನನಗೆ ಖಂಡಿತವಾಗ್ಲೂ ಗೊತ್ತಿರಲಿಲ್ಲ. ನನಗೂ ಅದು ನೋಡೋ ಅವಕಾಶ ಸಿಕ್ಕಿದೆ ಸರ್.
ಇಲ್ಲ, ನಾನು ಹೋಮ್ವರ್ಕ್ ಮಾಡ್ತೀನಿ. ಬಟ್ ಏನಂತಂದರೆ ಡೈಲಾಗ್ ಟು ಡೈಲಾಗು ನನಗದು ಅಂದರೆ ನಾನು ನಿಜಕ್ಕೆ ಹೇಳಬೇಕು ಅಂದರೆ ನನಗೆ ಮೆಮೊರಿ ಹೇಗಿದೆ ಟಕ್ಕಂತಂಗೆ ಹಿಡ್ಕೊತೀನಿ ಅಲ್ಲ, ಇಡೀ ಸಿನಿಮಾನ ಆ ನಿರ್ದೇಶಕರುಗಳು ನನ್ನ ತಲೆಯಲ್ಲಿ ಹಂಗೆ ಹಾಕಿರ್ತಾರೆ. ನನಗೇನು ಅದು ಆ ಥರದ್ದು ಬೇಕಾಗಿರಲ್ಲ. ಆಲ್ರೆಡಿ ನಾನು ಅಲ್ಲಿ ಸೆಟ್ಟಿಗೆ ಬರ್ತಿದ್ದಂಗೆ ನಾನು ಆ ಕ್ಯಾರೆಕ್ಟ್ರಲ್ಲಿ ಇದ್ದಿರ್ತೀನಿ. ಅದು ಒಂದು ಆ್ಯಕ್ಚುಲಿ ಅವರಿಬ್ಬರಿಗೂ ಸೇರಬೇಕಾಗಿರೋ ಕ್ರೆಡಿಟ್ಸ್ ಅದು. ಆಮೇಲೆ ನಾನು ಡೈಲಾಗ್ ತಗೊಳ್ಳುವ ಶೈಲಿ ಏನು ಅಂತಂದರೆ, ನನಗೆ ಓದಿ, ನಾನು ಮೊದಲಿಂದನೂ ಕೂಡ ಹಿಂಗೆ ಓದಿ ಅದನ್ನು ಗಟ್ಟು ಹಂಗಲ್ಲ, ಒಬ್ರು ಯಾರೋ ಹೇಳಬೇಕು ನನಗೆ. ಅದನ್ನು ಹೇಳಿದ್ರೆ ನಾನು ಕರೆಕ್ಟಾಗಿ, ನಾನು ಅಕಸ್ಮಾತ್ ಎಲ್ಲರೂ ಒಂದೊಂದು ಸ್ವಲ್ಪ ಡೌಟ್ ಇತ್ತು ಅಂದರೆ ಇನ್ನೊಂದು ಸಲ ಹೇಳ್ರಿ ಅಂತ ಹೇಳ್ತೀನಿ. ನಾನು ಅಸೋಸಿಯೇಟ್ ಅಲ್ಲೇ ಇದ್ದಾರೆ, ಇನ್ನೊಂದು ಸಲ ಹೇಳಿ. ಇದು ನನ್ನ ಶೈಲಿ ಅಷ್ಟೇ, ಅದು ತುಂಬ ಎಕ್ಸ್ಟ್ರಾಡಿನರಿ ಏನಲ್ಲ, ಇದು ನನ್ನ ಶೈಲಿ.